ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಪಾಕಿಸ್ತಾನದ ಕರಾಚಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಸ್ಥಿತಿಯಲ್ಲಿದ್ದಾನೆ ಎಂಬ ಸುದ್ದಿ ಹರಿದಾಡ್ತಾ ಇದೆ. ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಮಾಡಲಾಗಿದ್ದು, ಆತನ ಆರೋಗ್ಯ ಸ್ಥಿತಿ ಗಂಭೀರವಾಗಿದ್ದು ಬದುಕೋದೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಆತ ಮರಣ ಹೊಂದಿದ್ದಾನೆ ಅಂತಾನೂ ಸುದ್ದಿಗಳು ಹರಿದಾಡ್ತಾ ಇದೆ. ಆದರೆ ಇದ್ಯಾವುದರ ಬಗ್ಗೆಯೂ ಖಚಿತ ಮಾಹಿತಿ ಇಲ್ಲ. ದಾವೂದ್ ಇಬ್ರಾಹಿಂ ಪಾಕಿಸ್ತಾನದಲ್ಲೇ ಇದ್ದಾನಾ, ಕರಾಚಿಯಲ್ಲೇ ಇದ್ನಾ, ಆಸ್ಪತ್ರೆ ಸೇರಿದ್ದಾನಾ, ಆತನ ಆರೋಗ್ಯ ಗಂಭೀರವಾಗಿದೆಯಾ, ಯಾವುದಕ್ಕೂ ಖಚಿತತೆ ಇಲ್ಲ. ಎಲ್ಲವೂ ಅಂತೆ ಕಂತೆ. ಕೆಲವು ಸುದ್ದಿ ಮೂಲಗಳ ಪ್ರಕಾರ ದಾವೂದ್ ಇಬ್ರಾಹಿಂ 2 ದಿನಗಳಿಂದ ಕರಾಚಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಆಸ್ಪತ್ರೆಯಲ್ಲಿ ಬಿಗಿ ಭದ್ರತೆ ಮಾಡಿಕೊಂಡು ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಪತ್ರೆಯ ಒಂದಿಡೀ ಮಹಡಿಯನ್ನ ದಾವೂದ್ ಒಬ್ಬನಿಗೆ ಮೀಸಲಿಡಲಾಗಿದೆ. ಆ ಮಹಡಿಗೆ ಹೋಗಲು ದಾವೂದ್ ಆರೋಗ್ಯದ ಮೇಲೆ ನಿಗಾ ಇಟ್ಟಿರುವ ವೈದ್ಯರು, ಆಸ್ಪತ್ರೆಯ ಕೆಲ ಉನ್ನತ ಅಧಿಕಾರಿಗಳು ಮತ್ತು ಕುಟುಂಬದ ನಿಕಟ ಸಂಬಂಧಿಗಳಿಗಷ್ಟೇ ಅವಕಾಶ ಇರೋದು ಎಂಬ ಸುದ್ದಿಗಳು ಹೊರಬರ್ತಾ ಇದೆ. ಈ ಮಧ್ಯೆ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಮಾಡಲಾಗಿದೆ ಎಂಬ ಸುದ್ದಿ ದೊಡ್ಡ ಸದ್ದು ಮಾಡಿದೆ. ಇವತ್ತು ದೇಶದ ಬಹುತೇಕ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಇದೇ ದೊಡ್ಡ ಸುದ್ದಿ. ದಾವೂದ್ ಇಬ್ರಾಹಿಂನ ಕೊಲ್ಲೋಕೆ ಸ್ಕೆಚ್ ಹಾಕಿ ಆತನಿಗೆ ವಿಷಪ್ರಾಶನ ಮಾಡಲಾಗಿದೆ, ಇದು ಭಾರತವೇ ಮಾಡಿಸಿದ್ದು ಅಂತ ಒಂದಷ್ಟು ಜನರು ಹೇಳಿಕೊಳ್ತಾ ಇದ್ದಾರೆ. ಭಾರತದ ವಿರೋಧಿಗಳು ಒಬ್ಬೊಬ್ಬರಾಗೆ ಫಿನಿಶ್ ಆಗ್ತಿದ್ದಾರೆ, ಇದು ಮೋದಿ ತಾಕತ್ತು ಅಂತ ಅವರ ಅಭಿಮಾನಿಗಳು ಈಗಾಗಲೇ ಗಾನ ಭಜಾನವು ಶುರು ಮಾಡಿದ್ದಾರೆ. ಆದ್ರೆ ಇದ್ಯಾವ ಸುದ್ದಿಗಳಿಗೂ ಖಚಿತತೆ ಇಲ್ಲ, ಎಲ್ಲವೂ ಅಂತೆ ಕಂತೆಗಳಲ್ಲೇ ಸಾಗ್ತಾ ಇದೆ. ಇನ್ನು ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಬಂದಾಗಿದ್ದಕ್ಕೂ ದಾವೂದ್ ಇಬ್ರಾಹಿಂ ಆಸ್ಪತ್ರೆ ಸೇರಿದ್ದಕ್ಕೂ ಲಿಂಕ್ ಮಾಡಲಾಗಿತ್ತು. ದಾವೂದ್ ಇಬ್ರಾಹಿಮನ ಸುದ್ದಿಯನ್ನ ಮುಚ್ಚಿಡಲು ಅಲ್ಲಿ ಇಂಟರ್ನೆಟ್ ಸ್ಥಗಿತ ಮಾಡಲಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಅದರ ಸತ್ಯಾಸತ್ಯತೆ ಬೇರೆಯೇ ಇದೆ. ಶನಿವಾರ ಸಂಜೆಯಿಂದ ಪಾಕಿಸ್ತಾನದಲ್ಲಿ ಅಂತರ್ಜಾಲ ಸೇವೆಗಳು ಸ್ಥಗಿತಗೊಂಡಿತ್ತು. ಸೋಷಿಯಲ್ ಮೀಡಿಯಾ ಬಳಕೆಗೆ ಕಡಿವಾಣ ಹಾಕಲಾಗಿತ್ತು. ಆದರೆ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಬಂದಾಗಿರೋದಕ್ಕೆ ಕಾರಣ ಅಲ್ಲಿನ ರಾಜಕೀಯ ಸಂಘರ್ಷ. ಪಾಕಿಸ್ತಾನದ ವಿರೋಧ ಪಕ್ಷವಾದ ಇಮ್ರಾನ್ ಖಾನ್ ಅವರ ಪಿಟಿಐ ಪಕ್ಷ ವರ್ಚುವಲ್ ಜಲ್ಸಾ ಹಮ್ಮಿಕೊಂಡಿದ್ದು, ಅದನ್ನ ತಡೆಯುವ ಉದ್ದೇಶದಿಂದ ಪಾಕಿಸ್ತಾನ ಸರ್ಕಾರ ಇಂಟರ್ನೆಟ್ ಸ್ಥಗಿತ ಮಾಡಿದೆ. ಇನ್ನು ಮುಂಬೈನಲ್ಲಿರೋ ದಾವೂದ್ ಇಬ್ರಾಹಿಂ ಸೋದರಳಿಯ ನೀಡಿರೋ ಮಾಹಿತಿ ಪ್ರಕಾರ ದಾವೂದ್ ಇಬ್ರಾಹಿಂಗೆ ಗಂಭೀರ ಆರೋಗ್ಯ ಸಮಸ್ಯೆ ಇದೆಯಂತೆ, ಆರೋಗ್ಯ ಚೆನ್ನಾಗಿಲ್ಲ ಅಂತ ಆತ ಮಾಹಿತಿ ನೀಡಿದ್ದಾನಂತೆ. ಆದ್ರೆ ವಿಷಪ್ರಾಶನದ ಸುದ್ದಿಯನ್ನ ದಾವೂದ್ ಸೋದರಳಿಯನು ತಳ್ಳಿ ಹಾಕಿದ್ದಾನಂತೆ. ಮತ್ತೊಂದು ಕಡೆ ಮುಂಬೈ ಪೊಲೀಸರು ದಾವೂದ್ ಇಬ್ರಾಹಿಂ ಆಸ್ಪತ್ರೆಗೆ ದಾಖಲಾಗಿರೋ ಬಗ್ಗೆ ಕುಟುಂಬದವರಿಂದ ಹೆಚ್ಚಿನ ಮಾಹಿತಿ ಪಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಆದರೆ ಇವೆಲ್ಲವೂ ವದಂತಿ, ಇದರಲ್ಲಿ ಯಾವುದೇ ನೈಜಾಂಶ ಇಲ್ಲ ಎಂದು ದಾವೂದ್ ಇಬ್ರಾಹಿಂ ಆಪ್ತ ಚೋಟ ಶಕೀಲ್ ಹೇಳಿಕೊಂಡಿದ್ದಾನೆ. ದಾವೂದ್ ಈಗಲೂ ಫಿಟ್ ಅಂಡ್ ಫೈನ್ ಇದ್ದಾನೆ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ. ಆತನ ಜನ್ಮದಿನ ಬರುವಾಗ ಪ್ರತಿ ವರ್ಷವೂ ಈ ರೀತಿ ಸುದ್ದಿ ಹಬ್ಬಿಸಲಾಗ್ತಾ ಇದೆ, ಆದರೆ ಅದರಲ್ಲಿ ಯಾವುದೇ ಸತ್ಯ ಇಲ್ಲ ಎಂದು ಚೋಟ ಶಕೀಲ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾನೆ ಎಂದು ತಿಳಿದು ಬಂದಿದೆ.